ನಮಸ್ಕಾರ ವೀಕ್ಷಕರೇ, Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ರವಿ. ಮೊದಲಿಗೆ ಹೆಡ್ಲೈನ್ಸ್.
ಹೆಲ್ಮೆಟ್ ಕಡ್ಡಾಯ ಅಭಿಯಾನಕ್ಕೆ ಪತ್ರಕರ್ತರ ಸಾಥ್. chickaballapur ಜಿಲ್ಲಾ ಪತ್ರಕರ್ತರ ಸಂಘದಿಂದ ಹೆಲ್ಮೆಟ್ ಜಾಗೃತಿ. ನಗರದಲ್ಲಿ ಬೈಕ್ ರ್ಯಾಲಿ ಮೂಲಕ ಅರಿವು. ಡಿಸಿ, ಎಸಿಪಿ, ಆರ್ಟಿಒ ಅಭಿಯಾನದಲ್ಲಿ ಭಾಗಿ. ಸ್ವಚ್ಛತೆಯೇ ಇಲ್ಲದ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಕಲಿಕೆ. ಶೌಚಾಲಯ ಸ್ವಚ್ಛಗೊಳಿಸಿ ತಿಂಗಳುಗಳೇ ಕಳೆದರೂ ನೋಡೋರಿಲ್ಲ. ಶಾಲಾ ಆವರಣದಲ್ಲಿಯೇ ಕಸದ ರಾಶಿ ಇದ್ದರೂ ತೆಗೆಯೋರಿಲ್ಲ. ಪುಟ್ಟಸ್ವಾಮಿ ಗೌಡರೇ, ನಿಮ್ಮ ಕ್ಷೇತ್ರದ ಶಾಲೆ ಒಮ್ಮೆ ನೋಡಿ. ಚಳಿಗಾಲದಲ್ಲಿ ಪೌರ ಕಾರ್ಮಿಕರ ರಕ್ಷಣೆಗಾಗಿ ಸ್ವೆಟರ್ ವಿತರಿಸಿದ ನಗರಸಭೆ ಸದಸ್ಯ ಮಠಮಪ್ಪ. ತಮ್ಮ ತಾಯಿ ಸ್ಮರಣಾರ್ಥ ನಗರಸಭೆಯಲ್ಲಿ ಸ್ವೆಟರ್ ವಿತರಣೆ. 10 ಮಂದಿ ಪೌರ ಕಾರ್ಮಿಕರು, ಕಸದ ವಾಹನ ಚಾಲಕರಿಗೆ ಸ್ವೆಟರ್ ವಿತರಣೆ.
ವಾರ್ತೆಗಳ ವಿವರ. ಕಳೆದ 2 ವಾರಗಳಿಂದ ಜಿಲ್ಲೆಯಲ್ಲಿ ಹೆಲ್ಮೆಟ್ ಕಡ್ಡಾಯ ಅಭಿಯಾನ ನಡೆಯುತ್ತಿದೆ. ಪೊಲೀಸ್ ಇಲಾಖೆ ಮಾತ್ರ ನಡೆಸುತ್ತಿದ್ದ ಈ ಅಭಿಯಾನಕ್ಕೆ ನಂತರದ ದಿನಗಳಲ್ಲಿ ಆರ್ಟಿಒ ಇಲಾಖೆ, ಜಿಲ್ಲಾಡಳಿತ ಸಾಥ್ ನೀಡಿದ್ದವು. ಇದೀಗ chickaballapur ಜಿಲ್ಲಾ ಪತ್ರಕರ್ತ ಸಂಘ ಹೆಲ್ಮೆಟ್ ಕಡ್ಡಾಯ ಅಭಿಯಾನ ಕೈಗೊಂಡಿದ್ದು, ಇಂದು ಬೈಕ್ ರ್ಯಾಲಿ ಮೂಲಕ ಜಾಗೃತಿ ಮೂಡಿಸಲಾಯಿತು.
ಪತ್ರಕರ್ತರು ಸಾರ್ವಜನಿಕ ಸಮಸ್ಯೆಗಳ ಬಗ್ಗೆ ಸಮಾಜದ ಮುಂದಿಡುವ ಪ್ರತಿನಿಧಿಗಳು. ಹಾಗಾಗಿಯೇ ಹೆಲ್ಮೆಟ್ ಕಡ್ಡಾಯ ಅಭಿಯಾನದಲ್ಲಿ ಪತ್ರಕರ್ತರು ಭಾಗವಹಿಸಿದ್ದಾರೆ ಎಂದು chickaballapur ಜಿಲ್ಲಾ ಪತ್ರಕರ್ತರ ಸಂಘದ ಮುಂದೆ ನಡೆದ ಕಾರ್ಯಕ್ರಮದಲ್ಲಿ ಬೈಕ್ ರ್ಯಾಲಿಗೆ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಚಾಲನೆ ನೀಡಿದ್ದು, ಹೆಲ್ಮೆಟ್ ಧರಿಸಿ ಜೀವ ಉಳಿಸಿಕೊಳ್ಳಿ ಎಂಬ ಘೋಷವಾಕ್ಯದೊಂದಿಗೆ ಪತ್ರಕರ್ತರು ಬೈಕ್ ರ್ಯಾಲಿ ನಡೆಸಿದರು. ಬೈಕ್ ರ್ಯಾಲಿಗೆ ಚಾಲನೆ ನೀಡಿ ಮಾತನಾಡಿದ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಜೀವಕ್ಕಿಂತ ದೊಡ್ಡದು ಬೇರೊಂದಿಲ್ಲ. ಹೆಲ್ಮೆಟ್ ಕಡ್ಡಾಯವಾಗಿ ಬೈಕ್ ಸವಾರರು ಧರಿಸುವ ಮೂಲಕ ತಮ್ಮ ಅಮೂಲ್ಯ ಜೀವ ರಕ್ಷಣೆಗೆ ಮೊದಲ ಆದ್ಯತೆ ನೀಡಬೇಕು ಅಂತ ಹೇಳಿದರು.
ಈ ದಿನ chickaballapur ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಎಲ್ಲ ದ್ವಿಚಕ್ರ ವಾಹನ ಸವಾರರಿಗೂ ಕೂಡ ಕಡ್ಡಾಯವಾಗಿ ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸಬೇಕು ಎಂಬತಕ್ಕಂಥ ವಿಷಯದಲ್ಲಿ ಈಗಾಗಲೇ ನಮ್ಮ SP ಸಾಹೇಬರು, ಪೊಲೀಸ್ ಇಲಾಖೆ ಈಗಾಗಲೇ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಲಾಗಿದೆ.
ಜಾಗೃತಿಯನ್ನು ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ, ಜಿಲ್ಲಾಡಳಿತದ ವತಿಯಿಂದ, ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಈಗಾಗಲೇ ದ್ವಿಚಕ್ರ ವಾಹನರಿಗೆ ಅರಿವನ್ನು ಮೂಡಿಸ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಹಲವಾರು ದಾನಿಗಳೂ ಸಹ ದ್ವಿಚಕ್ರ ವಾಹನರಿಗೆ ಉಚಿತವಾಗಿ ಹೆಲ್ಮೆಟನ್ನು ಕೊಟ್ಟು ಹೆಲ್ಮೆಟನ್ನು ಧರಿಸುವುದರ ಬಗ್ಗೆ ಅರಿವನ್ನು ಮೂಡಿಸಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು chickaballapur ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದಲೂ ಕೂಡ ಇವತ್ತು ಎಲ್ಲ ಏನು TV ಮಾಧ್ಯಮ ಇರ್ಬೋದು ಮತ್ತು ಪೇಪರ್ ಮಾಧ್ಯಮ ಇರ್ಬೋದು, ಎರಡೂ ಕೂಡ ಸೇರಿಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಹೆಲ್ಮೆಟನ್ನು ಧರಿಸಿ ಏನು ಜಾಥವನ್ನು ಇವತ್ತು ಮಾಡ್ತಾ ಇದ್ದೀವಿ. ಇದರಿಂದ ಜನರಿಗೆ ಅವೇರ್ನೆಸ್ ಬರಬೇಕು. ಜನರೇ, ನಿಮಗೆ ನಾವು ರಿಕ್ವೆಸ್ಟ್ ಮಾಡೋದಿಷ್ಟೇ, ದಯವಿಟ್ಟು ನೀವು ವಾಹನ ಸವಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಟೂ ವೀಲರನ್ನು ಬಳಸ್ತಕ್ಕಂಥ ಸಂದರ್ಭದಲ್ಲಿ ಕಡ್ಡಾಯವಾಗಿ ಹೆಲ್ಮೆಟನ್ನು ಬಳಸಿ ನಿಮ್ಮ ಪ್ರಾಣವನ್ನು ಸಂರಕ್ಷಿಸಿಕೊಳ್ಳಿ. ನಿಮ್ಮ ಕುಟುಂಬಕ್ಕೆ ಆಸರೆಯಾಗಿರ್ತಕ್ಕಂಥ ನಿಮ್ಮ ಜೀವ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಹೆಲ್ಮೆಟನ್ನು ಧರಿಸಿ ಸಂಚಾರವನ್ನು ಮಾಡ್ರಿ ಅಂತ ಹೇಳಿ ನಾನು ಅಪೇಕ್ಷೆ.
ಜನರ ರಕ್ಷಣೆ ದೃಷ್ಟಿಯಿಂದ ಹೆಲ್ಮೆಟ್ ಕಡ್ಡಾಯ ಮಾಡಲಾಗಿದೆ. ಬೈಕ್ ಸವಾರರು ಹೆಲ್ಮೆಟ್ ಧರಿಸೋದನ್ನು ರೂಢಿ ಮಾಡಿಕೊಳ್ಬೇಕು. ಇದರಿಂದ ಆಕಸ್ಮಿಕವಾಗಿ ನಡೆಯುವ ರಸ್ತೆ ಅಪಘಾತಗಳಿಂದ ನಮ್ಮ ಜೀವ ರಕ್ಷಣೆಗೆ ಹೆಲ್ಮೆಟ್ ದೊಡ್ಡ ಸಹಾಯ ಮಾಡ್ತದೆ. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಮ್ಮಿಕೊಂಡಿರುವ ಈ ಸಮಾಜಮುಖಿ ಕಾರ್ಯಕ್ರಮ ಅಭಿನಂದನೀಯ ಅಂದರು. ಇನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಮಾತನಾಡಿ, ಜಿಲ್ಲೆಯಲ್ಲಿ ಸಂಭವಿಸುವ ಅಪಘಾತಗಳಿಂದ ಜನರ ರಕ್ಷಣೆ, ಸಾವು ನೋವು ತಡೆಯಲು ಬೈಕ್ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯಗೊಳಿಸಿದ್ದು, ಅದಕ್ಕೆ ನಾಗರಿಕರು ಸಹಕರಿಸಬೇಕು. ಪತ್ರಕರ್ತರ ಸಂಘ ಸಾಮಾಜಿಕ ಕಾಳಜಿಯೊಂದಿಗೆ ಹೆಲ್ಮೆಟ್ ಕಡ್ಡಾಯದ ಬಗ್ಗೆ ಜಾಗೃತಿ ಮೂಡಿಸುತ್ತಿರುವುದು ಉತ್ತಮ ಬೆಳವಣಿಗೆ. ಪತ್ರಕರ್ತರು ಪೊಲೀಸರು ಸೇತುವಾಗಿ ಕೆಲಸ ಮಾಡುವ ಮೂಲಕ ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು ಅಂದರು.
ನಮಸ್ಕಾರ. ಇವತ್ತು ದಿನ ನಮ್ಮ chickaballapur ಜಿಲ್ಲಾ ಪತ್ರಕಾರ ಸಂಘದಿಂದ ವತಿಯಿಂದ ಒಂದು ಹೆಲ್ಮೆಟ್ ಅವೇರ್ನೆಸ್ ರ್ಯಾಲಿ ಆರ್ಗನೈಸ್ ಮಾಡ್ತಾ ಇದ್ದಾರೆ. ತುಂಬ ಸಂತೋಷದ ವಿಷಯ ಇದೆ. ಯಾಕೆ ನಾವು ಪೊಲೀಸ್ ಇಲಾಖೆ ವತಿಯಿಂದ ಒಂದು ಸ್ಪೆಷಲ್ ಅವೇರ್ನೆಸ್ ಡ್ರೈವ್ ಮಾಡಿ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕಬೇಕು ಎಲ್ಲರ ಜೊತೆ ಮನವಿ ಮಾಡಿದ್ದೀವಿ. ಅದೇ ಅಭಿಯಾನದ ನಮಗೆ ತುಂಬ ಸಹಕಾರ ಸಿಕ್ಕಿದೆ ಪತ್ರಕರ್ತ ಸಂಘದಿಂದ. ಎಲ್ಲ ಪತ್ರಕಾರದವರು ನಮಗೆ ಕೈ ಜೋಡಿಸಿ ಈ ಪ್ರೋಗ್ರಾಮಲ್ಲಿ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ. 80% ಇಂಪ್ಲಿಮೆಂಟೇಷನ್ ಆಗ್ತಾ ಇದೆ. ಇವತ್ತು ದಿನ ಅವ್ರ ಕಡೆಯಿಂದ ಕೂಡ ಒಂದು ಬೈಕ್ ರ್ಯಾಲಿ ಆಗ್ತಾ ಇದೆ. 100% ನಮಗೆ ನಂಬಿಕೆ ಇದೆ ಕಿ ಅದು 100% ಇಂಪ್ಲಿಮೆಂಟೇಷನ್ ಆಗುತ್ತೆ ಫ್ಯೂಚರಲ್ಲಿ.
ಪತ್ರಕರ್ತರ ಭವನದಿಂದ ಆರಂಭಗೊಂಡ ಹೆಲ್ಮೆಟ್ ಕಡ್ಡಾಯ ಕುರಿತ ಬೈಕ್ ರ್ಯಾಲಿ ಶಿಡ್ಲಘಟ್ಟ ವೃತ್ತ, ಬಿಬಿ ರಸ್ತೆ ಮೂಲಕ ಭುವನೇಶ್ವರಿ ವೃತ್ತ, ಬಜಾರ್ ರಸ್ತೆ, ಗಂಗಮ್ಮಗುಡಿ ರಸ್ತೆ ಮೂಲಕ ಎಂಜಿ ರಸ್ತೆ, ನಂತರ ಎಪಿಎಂಸಿ ಮಾರುಕಟ್ಟೆವರೆಗೂ ತೆರಳಿ ಹೆಲ್ಮೆಟ್ ಕಡ್ಡಾಯದ ಬಗ್ಗೆ ಘೋಷಣೆಗಳನ್ನು ಕೂಗಿ ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ ಘೋಷಣೆ ಕೂಗಲಾಯಿತು. ಹೆಲ್ಮೆಟ್ ಬಗ್ಗೆ ಇಂದು ಬೈಕ್ ರ್ಯಾಲಿ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಿರುವ ಪತ್ರಕರ್ತರು ಮುಂದಿನ ದಿನಗಳಲ್ಲಿ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕಿದೆ. ಅಲ್ಲದೆ ತಾವು ಪತ್ರಕರ್ತರು ಅಂತ ದಂಡದಿಂದ ಬಚಾವಾಗಲು ಪ್ರಯತ್ನಿಸದೆ ತಾವು ಹೇಳೋದನ್ನು ಆಚರಿಸ್ತೇವೆ ಎಂಬುದನ್ನು ತೋರಿಸಬೇಕಿದೆ. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಭಾಸ್ಕರ್, ಉಪವಿಭಾಗಾಧಿಕಾರಿ ಡಿಎಚ್ ಅಶ್ವಿನ್, ಪ್ರಾದೇಶಿಕ ಸಾರಿಗೆ ಅಧಿಕಾರಿ ನಾಗರಾಜ್ ನಾಯ್ಕ್ ಸೇರಿದಂತೆ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಾಗಿ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಆದರೂ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಸೇರಿಸುವವರಿಲ್ಲದೆ ಹಲವು ಶಾಲೆಗಳ ವಿಲೀನದ ಹೆಸರಿನಲ್ಲಿ ಮುಚ್ಚುವ ಸ್ಥಿತಿ ಇದೆ. ಆದರೆ ಇಲ್ಲೊಂದು ಶಾಲೆಯಲ್ಲಿ ನೂರಾರು ಮಕ್ಕಳಿದ್ದರೂ ಕನಿಷ್ಠ ಸ್ವಚ್ಛತೆಯೂ ಇಲ್ಲದೆ ಮಕ್ಕಳು ಕಲಿಯುವ ಸ್ಥಿತಿ ಇದೆ. ಇಂತಹ ವಾತಾವರಣದಲ್ಲಿ ಮಕ್ಕಳು ಕಲಿಯುವುದಾದರೂ ಹೇಗೆ ಎಂಬ ಕನಿಷ್ಠ ಜ್ಞಾನವೂ ಇಲ್ಲಿನ ಶಿಕ್ಷಕರಿಗೆ ಇಲ್ಲದಿರೋದು ವಿಪರ್ಯಾಸ. ಹಾಗಾದರೆ ಯಾವುದು ಆ ಶಾಲೆ, ಎಲ್ಲಿದೆ ಅಂತೀರಾ? ನೀವೇ ನೋಡಿ.
ವೀಕ್ಷಕರೇ, ನೀವು ನೋಡ್ತಿದ್ದೀರಲ್ಲ, ಇದು ಸರ್ಕಾರಿ ಶಾಲೆ. ಗೌರಿಬಿದನೂರು ತಾಲೂಕಿನ ನಗರಗೆರೆ ಗ್ರಾಮದಲ್ಲಿರೋ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಇಲ್ಲಿ 100ಕ್ಕೂ ಹೆಚ್ಚು ಮಕ್ಕಳು 1ರಿಂದ 8ನೇ ತರಗತಿಯವರೆಗೂ ವ್ಯಾಸಂಗ ಮಾಡ್ತಿದ್ದಾರೆ. ಮಕ್ಕಳು ಹೆಚ್ಚಿರುವ ಕಾರಣ ಇಲ್ಲಿನ ಶಾಲೆಗೆ ಅಗತ್ಯವಿರುವ ಎಲ್ಲ ಸೌಲಭ್ಯಗಳನ್ನು ಸರ್ಕಾರ ನೀಡಿದೆ. ಆದರೆ ದೇವರು ವರ ನೀಡಿದ್ರು ಪೂಜಾರಿ ನೀಡಲಿಲ್ಲ ಅಂತಾರಲ್ಲ, ಇಲ್ಲೂ ಅದೇ ಆಗಿದೆ. ಸರ್ಕಾರ ನೀಡಿದ ಅನುದಾನ ಇಲ್ಲಿನ ಮುಖ್ಯ ಶಿಕ್ಷಕರವರೆಗೂ ಬರ್ತಿದೆ ಹೊರತು ಅದು ಮಕ್ಕಳಿಗಾಗಿ ಬಳಕೆಯಾಗ್ತಿಲ್ಲ ಅನ್ನೋದು ಪೋಷಕರ ಅಳಲು. ಗೌರಿಬಿದನೂರು ಶಾಸಕರಾದ ಪುಟ್ಟಸ್ವಾಮಿ ಗೌಡ ಅವರು ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಶ್ರಮಿಸೋದಾಗಿ ಪದೇ ಪದೇ ಹೇಳ್ತಾರೆ. ಅವರದ್ದೇ ಕ್ಷೇತ್ರದ ನಗರಗೆರೆ ಗ್ರಾಮದ ಸರ್ಕಾರಿ ಶಾಲೆಯ ದುಸ್ಥಿತಿಯನ್ನ ಅದೇ ಶಾಸಕರು ಕಂಡ್ರೆ ಏನಂತಾರೋ ಗೊತ್ತಿಲ್ಲ. ಹಂದಿಗಳ ದೊಡ್ಡಿಯಂತೆ ಕಸ ತುಂಬಿದ್ರೂ ಅದೇ ಕೊಠಡಿಗಳಲ್ಲಿ ಮಕ್ಕಳಿಗೆ ಪಾಠ ಮಾಡ್ತಿರುವ ಶಿಕ್ಷಕರ ಅಜ್ಞಾನಕ್ಕೆ ಏನನ್ಬೇಕೋ ತಿಳಿಯದಾಗಿದೆ. ಶಾಲಾ ಪ್ರವೇಶ ದ್ವಾರದಲ್ಲಿಯೇ 2 ಬೃಹತ್ ಕಸದ ರಾಶಿಗಳಿದ್ರೂ ಅವುಗಳನ್ನು ತೆರವು ಮಾಡಬೇಕು ಎಂಬ ಆಲೋಚನೆ ಪಾಪ ಇಲ್ಲಿನ ಶಿಕ್ಷಕರಿಗೆ ಬಾರದಿರೋದು ಮಾತ್ರ ವಿಪರ್ಯಾಸ. ಮಕ್ಕಳು ಕಲಿಯಲು ಅಗತ್ಯ ಮೂಲ ಸೌಕರ್ಯಗಳನ್ನು ಸರ್ಕಾರ ನೀಡಿದೆ. ಕಸ ಹೊಡೆಯಲು ಮತ್ತು ಶೌಚಾಲಯಗಳ ಸ್ವಚ್ಛತೆ ಮಾಡಲು ಸರ್ಕಾರವೇ ಅನುದಾನ ನೀಡುತ್ತೆ. ಆದರೆ ನಗರಗೆರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಶಿವಕುಮಾರ್ ಅವರಿಗೆ ಶೌಚಾಲಯ ಸ್ವಚ್ಛ ಮಾಡಲು ಕೂಲಿಯವರೇ ಸಿಗ್ತಿಲ್ವಂತೆ. ಮಕ್ಕಳನ್ನ ನನ್ನ ಮಕ್ಕಳಂತೆ ನೋಡ್ಕೊಳ್ತೇನೆ ಅಂತ ಹೇಳುವ ಈ ಶಿಕ್ಷಕ ಶಿವಕುಮಾರ್ ಶೌಚಾಲಯಗಳ ಸ್ಥಿತಿ ಯಾಕೆ ಆಗಿದೆ, ಶಾಲೆಯಲ್ಲಿ ಯಾಕೆ ಕಸದ ರಾಶಿ ಇದೆ ಎಂಬ ಪ್ರಶ್ನೆಗೆ ಎಲ್ಲವೂ ಸ್ವಚ್ಛಗೊಳಿಸಲಾಗಿದೆ ಎಂಬ ಸುಳ್ಳನ್ನ ಹೇಳಿರೋದು ವಿಶೇಷ. ಈ ಮುಖ್ಯ ಶಿಕ್ಷಕ ಶಿವಕುಮಾರ್ ಅವರ ಮಾತುಗಳನ್ನ ನೀವು ಒಮ್ಮೆ ಕೇಳಿಸ್ಕೊಳ್ಳಿ.
ಹಲೋ.
ಹಲೋ.
ಶಿವಕುಮಾರ್ ಅವರಾ ಸರ್?
ಹೌದು sir.
Nagaragere school HM.
ಹೌದು ಸರ್.
ಸರ್ ನಮಸ್ಕಾರ, ನಾನು ಅಶ್ವಥ್ ನಾರಾಯಣ್ ಅಂತ ಮಾತಾಡ್ತೀನಿ, ರಾಯಲ್ TV chief editor.
ಹಾಂ, ನಮಸ್ತೆ ಸರ್.
ನಮಸ್ತೆ, chickaballapur ದಿಂದ ಮಾತಾಡ್ತೀನಿ.
ಸರ್ ನಮಸ್ತೆ ಸರ್.
ನಮ್ಮ ಗೌರಿಬಿದನೂರು ರಿಪೋರ್ಟ್ರು ಒಂದು ಸುದ್ದಿ ಕಳಿಸಿದ್ದಾರೆ ಇವತ್ತು ನಿಮ್ಮ ಶಾಲೆಗೆ ಸಂಬಂಧಪಟ್ಟಂಗೆ.
ಸರ್ ಹ್ಞೂ ಸರ್, ಮೊನ್ನೆ ಯಾರೋ ಬಂದಿದ್ರಂತೆ.
ಹಾ.
ಹ್ಞೂ ಸರ್.
ಸರ್, ಸ್ಕೂಲಲ್ಲಿ ಸ್ವಚ್ಛತೆ ಇಲ್ಲ, ಶುದ್ಧವಾದ ನೀರು ಕುಡಿಯಕ್ಕಿಲ್ಲ.
ಹ್ಞೂ.
ಅನ್ನೋದು ಅವರ ಸುದ್ದಿ ಸಾರಾಂಶ. ಏನ್ ಸರ್ ಅದು ಕಸದ ರಾಶಿ ಆಗ್ಲಿ, ಆ ಸ್ಕೂಲು?
ಹೌದು. ಇಲ್ಲ ಸರ್, ಅದೆಲ್ಲ ಕ್ಲೀನ್ ಮಾಡ್ಸಿದ್ವಿ ಸರ್. ಅವತ್ತು ಹುಡುಗರು 4 ಗಂಟೆ ಬಂದಿದ್ರು ಸರ್ ಅವ್ರು ಇವರು.
ಹಾ.
ಸ್ವಲ್ಪ ಏನೋ ಹಂಗಂಗೆ ಇತ್ತು, ನಾವೆಲ್ಲ ಕ್ಲೀನ್ ಮಾಡ್ಸಿದ್ವಿ ಸರ್. ಇನ್ನು ಮುಂದೆ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ ಸರ್.
ಅಲ್ಲ ಸರ್, ಅದು ಒಂದು ದಿವಸದ್ದಲ್ಲ, ಕಸದ ರಾಶಿ ಆ ಗೇಟ್ ಹತ್ರ ಇರೋದು ಎಂಟ್ರೆನ್ಸ್ ಅಲ್ಲಿ.
ಅದು ಸರ್, ಅದು ಇವ್ರಿಗೆ ಹೇಳಿದ್ವಿ ಇವತ್ತು, ಪಂಚಾಯತಿ ಅವ್ರಿಗೂ ಎತ್ತಾಕ್ಸ್ತೀವಿ ಅಂತ ಹೇಳಿದ್ದಾರೆ ಸರ್.
ಹಾ. ಹಾ. ಸರ್, ಸಂಪು, ನೀರಿನ ಸಂಪು ಸ್ವಚ್ಛತೆ ಮಾಡಿದ್ದೀರಾ?
ಮಾಡಿದ್ವಿ ಸರ್. ನೀರಿನ ಸಂಪು ಚೆನ್ನಾಗಿದೆ ಸರ್. ಅದಕ್ಕೆ ನಮಗೂ ಅಡಿಗೆಗೆ ಒಂದಿದೆ ಸರ್, ಇದು ಮುಂದ್ಗಡೆ ಕೈ ತೊಳ್ಕೊಳಕ್ ಒಂದು ಬೇರೆ ಇದೆ ಸರ್. ಎರಡು ಸಂಪ್ ಇರೋದು.
ಹೌದಾ? ಅಲ್ಲ, ಮಕ್ಕಳು ಕೂತ್ಕೊಳ್ಳೋ ಗ್ರೌಂಡ್ ಹತ್ರ ಇರುವಂತ ಸಂಪು ಟ್ಯಾಂಕ್ ಒಂದು
ಹ್ಞೂ ಸರ್. ಅದು ಕೈ ತೊಳ್ಕೊಳ್ಳೋದು ಸರ್ ಅದು.
ಕೈ ತೊಳ್ಕೊಳ್ಳೋದು, ಕುಡಿಯೋದಲ್ಲ.
ಹೌದು ಸರ್, ಅದು ಕುಡಿಯೋದಲ್ಲ ಸರ್, ಕುಡಿಯೋಕೆ ಫಿಲ್ಟರ್ ನೀರು ತರಿಸ್ತೀವಿ ಸರ್.
ಸರ್, ಟಾಯ್ಲೆಟ್ಸ್ ಎಲ್ಲ ಅಷ್ಟು ಗೊಬ್ಬೆದ್ದೋಗಿದೆಯಲ್ಲ ಸರ್?
ಏನು ಸರ್, ಸಾಯಂಕಾಲ ಬಂದರು ಸ್ವಲ್ಪ ಕ್ಲೀನ್ ಮಾಡಿರಲಿಲ್ಲ, ನೀರು ಅದು ಇದು ಮೇಂಟೈನ್ ಮಾಡಿ.
ಹಾ. ಅಲ್ಲ, ಈಗ ಕ್ಲೀನ್ ಮಾಡ್ಸಕ್ಕೆ ನಿಮಗೇನಾದ್ರೂ ಅನುದಾನ ಬರುತ್ತಾ ಅಥವಾ ಏನದು ಕತೆ?
ಬರುತ್ತೆ ಸರ್, ಬರುತ್ತೆ ಸರ್.
ಬರುತ್ತಾ?
ಆದ್ರೂ ಕ್ಲೀನ್ ಮಾಡೋರು ಯಾರು ಸಿಕ್ಕಲ್ಲ. ನಮ್ಮಲ್ಲಿ ಡಿ ಗ್ರೂಪ್ ನೌಕರ್ ಇಲ್ಲ ಸರ್, ನಿಮ್ಗೆಲ್ಲ ಗೊತ್ತಿರುತ್ತೆ.
ಅಲ್ಲಲ್ಲ, ಇರುತ್ತೆ, ನಾನು ಅದಕ್ಕೆ ಕೇಳಿದ್ದು.
ಹ್ಞೂ ಸರ್, ಡಿ ಗ್ರೂಪ್ ನೌಕರ್ ಇಲ್ಲ ಸರ್.
ಹ್ಮ್.
ಆ ಕೆಲ್ಸಕ್ಕೆ ಯಾರು ಬರೋದು ಇಲ್ಲ ಸರ್. ನಾವು ಏನೋ ಬಂಗೋಗಿ ಮಾಡಿ ಕರ್ಕೊಂಬಂದು ಮಾಡಿಸ್ತಾ ಇದ್ವಿ ಸರ್.
ಹಾ.
ಸ್ವಲ್ಪ ನಮ್ಗೆ ಪ್ರೈಮರಿ ಗೌರ್ಮೆಂಟ್ ಸ್ಕೂಲ್ ಕಡೆ ನೀವು ಗೈಡ್ ಮಾಡ್ರಿ, ಹಿಂಗ್ ಮಾಡ್ರಿ, ಹಿಂಗ್ ಮಾಡ್ರಿ ಅಂತ.
ಈಗ
ಖಂಡಿತ ನಿನ್ನೆಯಿಂದ ನಾವು ಭಾಳ ಚೆನ್ನಾಗಿ ಇಟ್ಕೊಂಡಿದ್ದೀವಿ. ಬೇಕು ಅಂದ್ರೆ
ಸರ್, ನಾನು ಹೇಳ್ತಾ ಇರೋದು ಅದಕ್ಕೆ, ಗೌರ್ಮೆಂಟ್ ಸ್ಕೂಲ್ಗೆ ಬರೋದು ಬಡವ ಮಕ್ಕಳು ಸರ್.
ಹ್ಞೂ ಸರ್, ನಾವು ಖಂಡಿತವಾಗ್ಲು ಸರ್ ಅವ್ರ ಬಗ್ಗೆ ಮಾತ್ರ ನಾವು ಭಾಳ ಕಾಳಜಿ ವಹಿಸ್ತೀವಿ.
ಹಾ.
ಬೇಕಾದ್ರೆ ಊರಲ್ಲಿ ಕೇಳ್ರಿ, ಪಬ್ಲಿಕ್ಸ್ ಕೇಳ್ರಿ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ.
ಹಾ. ಹಾ. ಅಲ್ಲಲ್ಲ, ಮಕ್ಕಳ ಬಗ್ಗೆ ನೀವು ಕಾಳಜಿ ಇಲ್ಲ ಅಂತೇನೋ ಇವರು ಸುದ್ದಿಯಲ್ಲೇನೋ ಮೆನ್ಷನ್ ಮಾಡಿಲ್ಲ.
100% ಮಕ್ಕಳ ಬಗ್ಗೆ ಕಾಳಜಿ ಇದೆ ಸರ್.
ಅಲ್ಲ,
ಬೇಕಂದ್ರೆ ನಮ್ಮ ಮಕ್ಳು ಇಲ್ಲೇ ಇದ್ದಾರೆ, ನಾನು ಫೋನೇ ಕೊಡ್ತೀನಿ, ಮಾತಾಡ್ರಿ.
ಅಲ್ಲಲ್ಲ, ಬೇಡ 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 ಬೇಡ, ಮಕ್ಕಳನ್ನ ಕೇಳ್ಬೇಕಾಗಿಲ್ಲ, ನಿಮ್ಮ ಮಾತು ಸಾಕು.
ಅಲ್ಲ ಸರ್, ಆ ಥರ ಇಲ್ದಿರೆ ನಾವು ದೊಡ್ಡ ಸ್ಕೂಲ್ ಮಾಡೋಕ್ಕಾಗಲ್ಲ ಸರ್.
ಅಲ್ಲ, ನಿಜ ಸರ್.
100.
ನನಗ್ ಬಂದಿರೋ ಮಾಹಿತಿ ಏನು ಅಂದ್ರೆ, ಸ್ವಚ್ಛತೆ ಇಲ್ಲ ಅನ್ನೋದು ವಿಡಿಯೋಗಳಲ್ಲಿ ಕಾಣ್ತಾ ಇದೆ.
ಹ್ಞೂ ಸರ್. ಅಲ್ಲ ಸರ್, ಅದು ಸರಿ ಮಾಡ್ಕೊಂಡಿದ್ದೀವಿ ಸರ್. ಅವರು ಸಾರ್ ಬಂದಾಗ ಸ್ವಲ್ಪ ಗಲೀಜಾಗಿತ್ತು, ಎಲ್ಲ ಸ್ವಚ್ಛತೆ ಮಾಡಿಸಿದ್ದೀವಿ.
ಮಾಡಿದೀರಾ? ಹಾ.
ನಮ್ಮ BO ಸಾಹೇಬ್ರು ಫೋನ್ ಮಾಡಿದ್ರು, ಆಯ್ತು ಸರ್, ಅನುಕರಣೆ ಮಾಡ್ತೀವಿ ಸರ್ ಅಂತ ಹೇಳಿದ್ದೀವಿ.
ಓಕೆ. ಹಾ. ಹಾ.
ಈಗ ನಿಮ್ಮ ಹೆಸರು ನೀವು ಹೇಳಿದ್ದೀರಾ, ಖಂಡಿತವಾಗ್ಲೂ ನಾವೆಲ್ಲ ಮಾಡೋಣ.
ಸರ್, ನೀವು ಕ್ಲೀನ್ ಮಾಡಿದ್ದೀರಲ್ಲ?
ನಮ್ಮ ಕಡೆ ತಪ್ಪಾಗಿ ನಾವು ಸರ್ ಮಾಡ್ಕೊಂಡು. ಹ್ಞೂ ಸರ್.
Okay sir.
ಕೇಳಿದ್ರಲ್ಲ, ನಮ್ಮ ಪ್ರತಿನಿಧಿ ಬಂದ ನಂತರ ಎಲ್ಲವನ್ನ ಸ್ವಚ್ಛ ಮಾಡಲಾಗಿದೆ ಅಂತ ಮುಖ್ಯ ಶಿಕ್ಷಕ ಶಿವಕುಮಾರ್ ಹೇಳಿದ್ದನ್ನ. ಆದರೆ ಈ ಶಿಕ್ಷಕನ ಮಾತು ನಿಜವಾ ಅಲ್ವಾ ಅಂತ ರಿಯಾಲಿಟಿ ಚೆಕ್ ಮಾಡುವಂತೆ ನಮ್ಮ ಪ್ರತಿನಿಧಿಗೆ ಹೇಳಲಾಯಿತು. ಗೌರಿಬಿದನೂರಿನಿಂದ 30ಕ್ಕೂ ಹೆಚ್ಚು ಕಿಲೋಮೀಟರ್ ದೂರದ ನಗರಗೆರೆಗೆ ಹೋಗಿ ನೋಡಿದ್ರೆ ಅಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಬದಲಿಗೆ ಫೋಟೋ ತೆಗೆಯಬೇಡಿ ಎಂಬ ನಿರ್ಬಂಧವನ್ನ ಮುಖ್ಯ ಶಿಕ್ಷಕ ಶಿವಕುಮಾರ್ ವಿಧಿಸುತ್ತಾರಂತೆ. ಹೌದು, ಶಾಲೆಯ ಸ್ವಚ್ಛತೆಗಾಗಿ ಸರ್ಕಾರ ಅನುದಾನ ಕೊಡಲ್ವಾ ಅಂತ ಕೇಳಿದ್ರೆ ಕೊಡೋದಾಗಿ ಖುದ್ದು ಮುಖ್ಯ ಶಿಕ್ಷಕರೇ ಒಪ್ಕೊಳ್ತಾರೆ. ಆದ್ರೆ ಯಾಕೆ ಸ್ವಚ್ಛಗೊಳಿಸಲಿಲ್ಲ ಅಂದ್ರೆ ಕೂಲಿಗಳು ಸಿಗ್ತಿಲ್ಲ ಅಂತ ಹಾರಿಕೆ ಉತ್ತರ ನೀಡ್ತಾರೆ. ಶಾಸಕ ಪುಟ್ಟಸ್ವಾಮಿ ಗೌಡ್ರೆ, ನೀವೊಮ್ಮೆ ನಗರಗೆರೆ ಸರ್ಕಾರಿ ಶಾಲೆಗೆ ಭೇಟಿ ನೀಡಿ ಇಲ್ಲಿನ ದುಸ್ಥಿತಿಗಳನ್ನ ಒಮ್ಮೆ ನೋಡಿ. ಅಲ್ಲದೆ ಇಲ್ಲಿನ ಶಿಕ್ಷಕರ ಸುಳ್ಳುಗಳ ಬಗ್ಗೆಯೂ ಒಮ್ಮೆ ವಿಚಾರಿಸಿ. ಇಲ್ಲವಾದ್ರೆ ಇಲ್ಲಿನ ಅವ್ಯವಸ್ಥೆಗಳಿಂದಾಗಿ ಕೆಟ್ಟ ಹೆಸರು ಬರೋದು ನಿಮ್ಗೆ ಎಂಬುದು ನಿಮ್ಮ ಗಮನಕ್ಕಿರಲಿ. ಮಕ್ಕಳು ಉತ್ತಮ ವಾತಾವರಣದಲ್ಲಿ ಕಲಿಬೇಕು ಅನ್ನೋ ನಿಯಮ ಇದ್ರೂ ಸರ್ಕಾರದ ಎಲ್ಲ ನಿಯಮಗಳನ್ನ ಗಾಳಿಗೆ ತೂರಿ ಅಸ್ವಚ್ಛತೆಯ ತಾಣವಾಗಿ ಸರ್ಕಾರಿ ಶಾಲೆಯನ್ನ ತಿಪ್ಪೆಯಂತೆ ಮಾಡಿರುವ ಮುಖ್ಯ ಶಿಕ್ಷಕರ ವಿರುದ್ಧ ಕ್ರಮ ಜರುಗಿಸಬೇಕು ಅನ್ನೋದು ಪೋಷಕರ ಆಗ್ರಹವಾಗಿದೆ. ಆದರೆ ಶಾಸಕ ಪುಟ್ಟಸ್ವಾಮಿ ಗೌಡ ಅವರು ಈ ನಿಟ್ಟಿನಲ್ಲಿ ಗಮನ ಹರಿಸಲಿದ್ದಾರೆ ಎಂಬುದೇ ಪ್ರಶ್ನೆಯಾಗಿದೆ. ಸರ್ಕಾರಿ ಶಾಲೆಗೆ ಮಕ್ಕಳು ಬರೋದೇ ಕಷ್ಟವಾಗಿರುವ ಈ ಕಾಲದಲ್ಲಿ ಬರ್ತಿರೋ ಮಕ್ಕಳನ್ನ ಉಳಿಸಿಕೊಳ್ಳುವ ಕನಿಷ್ಠ ಪ್ರಯತ್ನವನ್ನು ಮಾಡದಂತಹ ಇಂತಹ ಶಿಕ್ಷಕರ ವಿರುದ್ಧ ಶಾಸಕರು, ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಗಮನ ಹರಿಸಿ ಮಕ್ಕಳಿಗೆ ಉತ್ತಮ ಕಲಿಕೆಯ ವಾತಾವರಣ ನಿರ್ಮಿಸುವ ಜೊತೆಗೆ ಈ ಸ್ಥಿತಿಗೆ ಕಾರಣವಾಗಿರುವ ಶಿಕ್ಷಕರ ವಿರುದ್ಧ ಕ್ರಮ ಕೈಗೊಳ್ಳಲಿದ್ದಾರಾ ಕಾದ್ ನೋಡಬೇಕಿದೆ. ಮಂಜುನಾಥ್, ಗೌರಿಬಿದನೂರು, Royals Kannada.
ಪ್ರಸ್ತುತ ಚಳಿಗಾಲ ಆರಂಭವಾಗಿದೆ. ಅತಿಯಾದ ಚಳಿಯಿಂದ ಮನೆಯಿಂದ ಹೊರಬರಲು ಎದುರುವ ಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಪ್ರತಿನಿತ್ಯ ಮುಂಜಾನೆ ಎದ್ದು ಇಡೀ ನಗರವನ್ನು ಸ್ವಚ್ಛ ಮಾಡುವ ಪೌರ ಕಾರ್ಮಿಕರು ಈ ಚಳಿಯಿಂದ ಎಷ್ಟು ಸಂಕಷ್ಟ ಎದುರಿಸುತ್ತಿದ್ದಾರೆ ಅನ್ನೋದು ಊಹಿಸಲು ಅಸಾಧ್ಯ. ಇಂತಹ ಪೌರ ಕಾರ್ಮಿಕರಿಗೆ ಸ್ವೆಟರ್ ವಿತರಿಸುವ ಮೂಲಕ ಮಾನವೀಯತೆ ಮೆರೆಯುವಲ್ಲೇ ನಗರಸಭೆ ಸದಸ್ಯರೊಬ್ಬರು ಯಶಸ್ವಿಯಾಗಿದ್ದಾರೆ.
ಪ್ರಸ್ತುತ ಚಳಿಗಾಲ ಆರಂಭವಾಗಿದೆ. ದಾಖಲೆ ಪ್ರಮಾಣದಲ್ಲಿ ಚಳಿ ಕಾಡ್ತಿದ್ದು ಜನ ಮನೆಯಿಂದ ಹೊರಬರಲು ಎದುರುವ ಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಥಂಡಿ ಸ್ಥಿತಿಯಲ್ಲಿ ಪೌರ ಕಾರ್ಮಿಕರು ಮುಂಜಾನೆಯೇ ಎದ್ದು ಇಡೀ ನಗರವನ್ನು ಸ್ವಚ್ಛ ಮಾಡುವ ಪೌರ ಕಾರ್ಮಿಕರು ಚಳಿಯಲ್ಲಿ ಎಂತಹ ಸಂಕಷ್ಟ ಎದುರಿಸಬೇಕು ಎಂಬುದನ್ನು ಊಹಿಸಲು ಅಸಾಧ್ಯ. ಎಂತಹ ಸ್ಥಿತಿಯಲ್ಲಿಯೂ ಅವರು ಯಾವುದೇ ಅಂಜಿಕೆ ಇಲ್ಲದೆ ಸ್ವಚ್ಛತಾ ಕಾರ್ಯ ಮಾಡ್ತಾರೆ. ಇಂತಹ ಪೌರ ಕಾರ್ಮಿಕರಿಗೆ ಚಳಿಯಿಂದ ರಕ್ಷಣೆ ಪಡೆಯಲು ಸ್ವೆಟರ್ ವಿತರಣೆ ಎಂದು ಮಾಡಲಾಯಿತು. chickaballapur ನಗರಸಭಾ ಸದಸ್ಯರಾಗಿದ್ದ ಮಠಮಪ್ಪ ಅವರ ತಾಯಿ ಲಕ್ಷ್ಮಮ್ಮ ಅವರ 5ನೇ ವರ್ಷದ ಪುಣ್ಯಾರಾಧನೆ ಪ್ರಯುಕ್ತ ಇಂದು ನಗರಸಭಾ ಆವರಣದಲ್ಲಿ 100 ಪೌರ ಕಾರ್ಮಿಕರು ಮತ್ತು ಕಸ ಸಂಗ್ರಹಿಸುವ ವಾಹನಗಳ ಚಾಲಕರಿಗೆ ಸ್ವೆಟರ್ಗಳನ್ನು ವಿತರಿಸಲಾಯಿತು. ಮಠಮಪ್ಪ ನೇತೃತ್ವದ ಲಕ್ಷ್ಮಮ್ಮ ಸೇವಾ ಟ್ರಸ್ಟ್ನಿಂದ ಸ್ವೆಟರ್ ವಿತರಿಸಿದ್ದು, ಈ ಸಂದರ್ಭದಲ್ಲಿ ಸಮಾಜ ಸೇವಕ ಹೋಟೆಲ್ ರಾಮಣ್ಣ, ನಗರಸಭಾ ಪರಿಸರ ಅಭಿಯಂತರ ಉಮಾಶಂಕರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಈ ದಿವಸ 17-12-2025 ಇವತ್ತಿನ ಕಾರ್ಯಕ್ರಮದ ಮುಖ್ಯ ವಿಶೇಷ ಏನಂದರೆ, ನಮ್ಮ ತಾಯಿಯವರು ಮಾತಾಶ್ರೀ ಲಕ್ಷ್ಮಮ್ಮ ಅವರು ದೈವಾಧೀನರಾಗಿ ಐದನೇ ವರ್ಷ, 4 ತುಂಬಿ 5ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಹಾಗಾಗಿ ಇವತ್ತು ನಾವು ನಗರಸಭೆಯಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ಅದರ ಮುಖ್ಯ ಉದ್ದೇಶ ಏನಂದರೆ, ನಿರಂತರವಾಗಿ ನಮ್ಮ ತಾಯಿಯವರ ಹೆಸರಲ್ಲಿ ಪ್ರತಿ ವರ್ಷನೂ ಕೂಡ ಅವರ ಪುಣ್ಯಾರಾಧನೆ ಪ್ರಯುಕ್ತ ನಾವು ಒಂದೊಂದು ರೀತಿಯಾದಂಥ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಲಾಸ್ಟ್ ಇಯರು ನಾವು ಅನಾಥಾಶ್ರಮಗಳಲ್ಲಿ ಎರಡು ಅನಾಥಾಶ್ರಮಗಳಲ್ಲೂ ಕೂಡ ಒಂದು ಸೇವೆಯನ್ನು ಅನ್ನದಾನ ಸೇವೆಯನ್ನು ಮಾಡಿದ್ವಿ. ಅದರಿಂದ ವಕೀಲರುಗಳಿಗೆ ಸುಮಾರು 500 ಕ್ಯಾಲೆಂಡರ್ಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ತಾಯಿಯವರ ಹೆಸರಲ್ಲಿ ಮಾಡಿದ್ದೀವಿ.
ಇದೀಗ ಸಣ್ಣ ವಿರಾಮ. ವಿರಾಮದ ನಂತರ ಸುದ್ದಿ ಮುಂದುವರಿಯಲಿದೆ.
ಸೌತ್ ಇಂಡಿಯನ್ ಟೆಲಿಶಾಪಿ ಪ್ರಸ್ತುತಪಡಿಸುತ್ತಿರುವ ಕ್ವಿಟ್ ಅಡಿಕ್ಷನ್ ಇದೊಂದು ಆಯುರ್ವೇದದ ಉತ್ಪನ್ನ. ಸಂಪೂರ್ಣವಾಗಿ ಗಿಡಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿದೆ. 100% ಸುರಕ್ಷಿತ, ಅಡ್ಡ ಪರಿಣಾಮಗಳಿಲ್ಲ. ಒಂದೇ ಪ್ಯಾಕ್ನಲ್ಲಿ 3 ಬಾಟಲ್ಗಳು, ಪ್ರತಿ ಬಾಟಲ್ನಲ್ಲಿ 60 ಗ್ರಾಂ ಪೌಡರ್. ಧೂಮಪಾನ, ಮದ್ಯಪಾನ, ತಂಬಾಕು ಅಥವಾ ಗುಟ್ಕಾ ಸೇವನೆ ಕೇವಲ 10ರಿಂದ 15 ದಿನದೊಳಗೆ ಖಚಿತವಾಗಿ ಪರಿಹಾರ ನೀಡುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಕೊಟ್ಟ ಹಣ ನಿಮಗೆ ವಾಪಸ್. Money back guarantee within 15 days. ವೀಕ್ಷಕರೇ, ಪ್ರಸ್ತುತ ಮಾರುಕಟ್ಟೆಯಲ್ಲಿ ಇದರ ಬೆಲೆ 2990 ರೂಪಾಯಿಗಳು. ಆದರೆ ಇದೀಗ ನಿಮಗೋಸ್ಕರ ವಿಶೇಷ ರಿಯಾಯಿತಿ ದರದಲ್ಲಿ ಕೇವಲ 1990 ರೂಪಾಯಿಗಳಲ್ಲಿ ಮಾತ್ರ. ಕ್ವಿಕ್ ಅಡಿಕ್ಷನ್ ಪೌಡರ್ಗೆ ಆರ್ಡರ್ ಮಾಡಿ. ಕುಡಿತದ ಚಟದಿಂದ ಹೊರಬರಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಬಳಸಿ. ಧೂಮಪಾನದಿಂದ ಮುಕ್ತರಾಗಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಹಿಂದೆ ಬಳಸಿ. ತಂಬಾಕು ಅಥವಾ ಗುಟ್ಕಾ ಸೇವನೆಯಿಂದ ದೂರವಿರಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಬಳಸಿ.
ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ಗೆ ಮತ್ತೊಮ್ಮೆ ಸ್ವಾಗತ. ಪ್ರತಿ ಬಾರಿ ಒಂದಲ್ಲ ಒಂದು ರೀತಿಯಲ್ಲಿ ನಷ್ಟ ಅನುಭವಿಸುತ್ತಿರುವ ರೈತರು ಈ ಬಾರಿ ಪಚ್ಚೆ ಬಾಳೆಯಿಂದಲೂ ಕೈ ಸುಟ್ಟುಕೊಳ್ಳುವಂತಾಗಿದೆ. ಗೊನೆಗಳನ್ನು ಮಾರುಕಟ್ಟೆಗೆ ಸಾಗಿಸುವ ಕೂಲಿಯೂ ಬಾರದ ಸ್ಥಿತಿ ನಿರ್ಮಾಣವಾಗಿದ್ದು, ಬಾಳೆ ಗೊನೆಗಳನ್ನು ತೋಟಗಳಲ್ಲಿಯೇ ಕೊಳೆಯಲು ಬಿಟ್ಟು ರೈತರು ತಲೆ ಮೇಲೆ ಕೈ ಹೊತ್ತು ಕೂರುವಂತಾಗಿದೆ.
ಹಿಂಗಾಗ್ಬಿಟ್ರೆ ರೈತನ ಪರಿಸ್ಥಿತಿ ಏನು?
ಈ ಬಾರಿ ಪಚ್ಚಬಾಳೆ ಭರ್ಜರಿ ಫಸಲು ಬಂದಿದೆ. ಆದರೆ ಮಾರುಕಟ್ಟೆಯಲ್ಲಿ ಕೇಳೋರೇ ಇಲ್ಲವಾಗಿದ್ದಾರೆ. ಮಂಡಿಗೆ ಬಾಳೆಹಣ್ಣಿನ ಗೊನೆ ಸಾಗಿಸಲು ಕೆಜಿಗೆ 6 ರೂಪಾಯಿ ಕೂಲಿ ಕೇಳ್ತಿದ್ದಾರೆ. ಮಾರುಕಟ್ಟೆಗೆ ಸಾಗಿಸುವ ವೆಚ್ಚ ಭರಿಸಲಾಗದೆ ರೈತರು ಕಟಾವಿಗೆ ಬಂದಿರುವ ಎಕರೆಗಟ್ಟಲೆ ಬಾಳೆಯನ್ನ ಕಟಾವು ಮಾಡದೆ ಕೈ ಚೆಲ್ಲಿದ್ದಾರೆ. ಕೋಲಾರ ತಾಲೂಕಿನ ಊರಟಿ ಅಗ್ರಹಾರ ಗ್ರಾಮದ ರೈತ ನಾರಾಯಣಸ್ವಾಮಿ ಅನ್ನೋರು ತನ್ನ 2 ಎಕರೆ ತೋಟದಲ್ಲಿ 2.5 ಲಕ್ಷ ವೆಚ್ಚದಲ್ಲಿ ಸಾವಯವ ಪದ್ಧತಿಯಲ್ಲಿ ಪಚ್ಚಬಾಳೆ ಬೆಳೆದಿದ್ದು ಉತ್ತಮ ಫಸಲು ಬಂದಿದೆ. ಒಂದು ಬಾಳೆಗೊನೆ ಅಂದಾಜು 40ರಿಂದ 50 ಕೆಜಿ ತೂಗ್ತದೆ. ಈಗ ಕೆಜಿಗೆ ಕೇವಲ 2ರಿಂದ 5 ರೂಪಾಯಿ ಬೆಲೆಗೆ ದಲ್ಲಾಳಿಗಳು ಕೇಳ್ತಿದ್ದಾರೆ. ಕೃಷಿಗೆ ಬಳಸುವ ರಸಗೊಬ್ಬರ, ಕೀಟನಾಶಕಗಳಿಗೆ ಗರಿಷ್ಠ ಮಾರಾಟ ಬೆಲೆ ನಿಗದಿ ಮಾಡಿರುವ ಸರ್ಕಾರ ಅದೇ ರೀತಿ ರೈತರ ಬೆಳೆಗಳಿಗೆ MRP ನಿಗದಿ ಮಾಡಬೇಕು. ಈ ರೀತಿ ಬೆಲೆ ಕುಸಿದಾಗ ಸರ್ಕಾರ ರೈತರ ನೆರವಿಗೆ ನಿಲ್ಲಬೇಕು. ನಾವು ಹಾಕಿರುವ ಬಂಡವಾಳ ಆದರೂ ಕೊಡಿಸಿ ಅಂತ ಅಳಲು ತೋಡ್ಕೊಂಡಿದ್ದಾರೆ ರೈತ ನಾರಾಯಣಸ್ವಾಮಿ.
ಸರ್, ನನ್ನ ಹೆಸರು ನಾರಾಯಣಸ್ವಾಮಿ ಅಂತ. ನಾವು ಬಾಳೆ ಬೆಳೆದಿದ್ದೀವಿ, ರೇಟ್ ಇಲ್ಲ ಸರ್, ರೇಟ್ ಕೇಳೋರಿಲ್ಲ. ಅದೇ 3 ರೂಪಾಯಿ 5 ರೂಪಾಯಿ ಕೇಳ್ತಾ ಇದ್ದಾರೆ. ಅವರು ಅದಕ್ಕೂ 5 ರೂಪಾಯಿಗೆ ಹೊಡ್ಕೊಂಡು ಹೋಗಿರೋ ಅಂದರೆ ಹೊಡ್ಕೊಂಡು ಹೋಗಿರೋ ಒಂದಷ್ಟು ಸ್ವಲ್ಪ ಹೊಡ್ಕೊಂಡು ಹೋಗಿದ್ದಾರೆ. ಹೊಡ್ಕೊಂಡು ಹೋಗಿರೋ ದುಡ್ಡು ವಾಪಸ್ ಬರ್ತಾಯಿಲ್ಲ, ರೇಟ್ ಇಲ್ಲ. ನಾವು ಸಾಲ ಮಾಡಿ ಬೆಳೆ ಮಾಡಿದ್ದೀವಿ, ಮಾಡಿದರೂ ನಮಗೇನು ಮಾಡಿರೋ ದುಡ್ಡಾದರೂ ಬರ್ತಾಯಿಲ್ಲ. ಅದರಿಂದ ಭಾರಿ ನೋವಾಗ್ತಾಯಿದೆ ಸರ್. ನಾವು 1.5 ಎಕರೆ ಹಾಕಿದ್ದೀವಿ, ಬಂಡವಾಳ 2.5 2.30ರಿಂದ 2.5 ಲಕ್ಷ ಬಿದ್ದಿದೆ. 1 ಲಕ್ಷ ಬಡ್ಡಿಗೆ ತಂದು ಹಾಕಿದ್ದೀವಿ. ಅದು ಆ ಬಡ್ಡಿಗಾಗಿ ತಂದಿರೋ ದುಡ್ಡಾದರೂ ವಸೂಲಾಗ್ತಾಯಿಲ್ಲ ನಮಗೆ, ಅಷ್ಟು ಬರ್ತಾಯಿಲ್ಲ. ಅದರಿಂದ ಭಾರಿ ಕಷ್ಟ ಆಗಿದೆ. ಅದಕ್ಕೆ ಮೊನ್ನೆ ಮುಖ್ಯಮಂತ್ರಿ ಸಾಹೇಬ್ಗಳು ಏನೋ ಮನಸ್ಸು ಮಾಡಿ ನಮ್ಗೇನಾದರೂ ಪರಿಹಾರ ಕೊಡಿಸಿದ್ರೆ ಏನೋ ನಮಗೊಂದು ಉಪಕಾರ ಮಾಡ್ದಂಗೆ ಆಗ್ತದೆ. ಮುಂದೆ ನಾವು ಬೆಳೆ ಮಾಡೋಕ್ಕೂ ನಮಗೊಂದು ಧೈರ್ಯ ಇರ್ತದೆ. ಇಲ್ಲಾಂದರೆ ಎಲ್ಲ ಮಾಡೋದು ಬಿಟ್ಟು ಎಲ್ಲ ನಾವು ಅಲ್ಲಿ ಇಲ್ಲಿ ಅಲಿಬೇಕಾಗುತ್ತೆ ಸರ್. ಆ ಥರ ಆಗಿದೆ ನಮ್ಮ ಪರಿಸ್ಥಿತಿ ಸರ್. ಫಸ್ಟ್ನೇ ಟೈಮ್ ಹಾಕಿದ ಬೆಳೆ ಚೆನ್ನಾಗಿ ಬಂತು, ಏನೋ ಒಂದು 10 ರೂಪಾಯಿ 15 ರೂಪಾಯಿ ಹೋಗಿದ್ರೆ ನೆಕ್ಸ್ಟು ನಾವು ಮುಂದೆ ಬೆಳೆಯೋಕ್ಕೆ ಒಂದು ಮಾರ್ಗ ಇನ್ನೂ 1 ಎಕರೆ ಎಕ್ಸ್ಟ್ರಾ ಮಾಡೋಣ ಅಂದ್ಕೊಂಡಿದ್ವಿ. ಇವಾಗೇ ಇಷ್ಟ ಆಗಿದೆ, ಮುಂದೆ ಮಾಡೋಕ್ಕೇನು ಇಷ್ಟ ಆಗ್ತಾಯಿಲ್ಲ ಸರ್. ಬಂಡವಾಳ ಬೇಕಲ್ಲ ಸರ್. ಮಾರ್ಕೆಟಲ್ಲೆಲ್ಲ 35, 40 ರೂಪಾಯಿ, 50 ರೂಪಾಯಿವರೆಗೂ ಮಾರ್ತಾರೆ ಸರ್. ಈ ಥರ ಇದೆ. ನಮ್ಮದ್ರ ಹತ್ರ ಮಾತ್ರ 3ರಿಂದ 5 ರೂಪಾಯಿ ಕೇಳ್ತಾ ಇದ್ದಾರೆ. ಹೋಗಲಿ 5 ರೂಪಾಯಿಗಾದರೂ ಹೊಡ್ಕೊಂಡು ಹೋಗಿರೋದು, ಹೊಡ್ಕೊಂಡು ಹೋಗ್ಯವ್ರೆ. ಅವು ಹೊಡ್ಕೊಂಡು ಹೋಗಿರೋದು ಆ ಉಳಿದಿರೋ ದುಡ್ಡು ಕೊಡ್ತಾಯಿಲ್ಲ. ಅರ್ಧ ಹೊಡೆದವ್ರು ಇನ್ನೂ ಅರ್ಧ ಇಲ್ಲ ತೋಟದಲ್ಲೇ ಕೊಳಿತಾ ಇದೆ ಸರ್.
ಸಾಮಾಜಿಕ ಜಾಲತಾಣದಲ್ಲಿ ಹಲವರ ತೇಜೋವಧೆ ಮಾಡುತ್ತಿರುವ ವ್ಯಕ್ತಿಯನ್ನು ಬಂಧಿಸುವ ಜೊತೆಗೆ ಅಂತಹ ಖಾತೆಗಳನ್ನು ಕೂಡಲೇ ರದ್ದು ಮಾಡುವಂತೆ ಆಗ್ರಹಿಸಿ ಕೋಲಾರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇತ್ತೀಚಿನ ದಿನಗಳಲ್ಲಿ ನಕಲಿ Facebook ಖಾತೆಗಳನ್ನು ಹೊಂದಿ ದೇಶದ ಮಹಾನ್ ನಾಯಕರನ್ನು ಅವಮಾನಿಸುವುದು ಹಾಗೂ ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಕದಡುವ ಕೆಲಸ ಕೆಲವರು ಮಾಡುತ್ತಿದ್ದು, ನಕಲಿ ಖಾತೆ ನಿಷೇಧಿಸಿ ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿ ಕದಸಂಸ ಅಂಬೇಡ್ಕರ್ ವಾದ ಸಂಘಟನೆ ಪದಾಧಿಕಾರಿಗಳು ತಹಶೀಲ್ದಾರ್ಗೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ರಾಜ್ಯ ಸರ್ಕಾರ ಇತ್ತೀಚೆಗೆ ಸಂಪುಟದಲ್ಲಿ ಜಾರಿಗೆ ತಂದಿರುವ ಸಮಾಜದಲ್ಲಿ ದ್ವೇಷ ಹುಟ್ಟಿಸುವ ಕುರಿತು ಅಶಾಂತಿ ಸೃಷ್ಟಿಸುತ್ತಿರುವ ಸಾಮಾಜಿಕ ಜಾಲತಾಣದಲ್ಲಿ ಗುಲಾಮರ ಅಪ್ಪ ಎಂಬ ಮುಖವಾಡ ಹಾಕಿಕೊಂಡು ಮಹನೀಯರನ್ನು ಅವಮಾನಿಸಿ ಸಮಾಜಘಾತುಕ ಕೆಲಸ ಮಾಡುತ್ತಿರುವ ವ್ಯಕ್ತಿಯ ವಿರುದ್ಧ ಕ್ರಮ ಕೈಗೊಂಡು ಬಳಸುತ್ತಿರುವ ಮುಖಪುಟದ ಐಡಿಯಲ್ಲಿರುವ ಎಲ್ಲ ಪೋಸ್ಟ್ಗಳನ್ನು ಡಿಲೀಟ್ ಮಾಡಿ ಆತನ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿದರು.
ಒಂದು ಸಭೆ ಇಲ್ಲ. ಈಗ ಅಟ್ರಾಸಿಟಿ ಮೀಟಿಂಗ್ ಅಂತ ಕರೀತಾ ಇದ್ರು, ಅದನ್ನು ರದ್ದು ಮಾಡಿದ್ದಾರೆ. ಅದಕ್ಕೋಸ್ಕರ ಅಟ್ಲೀಸ್ಟ್ ನಿಮ್ಮ ತಾಲೂಕು ಆಡಳಿತ ಕಡೆಯಿಂದ ನಾವು ಇಲ್ಲಿ ಬಂದು ಕೂತ್ಕೊಂಡು ಒಂದು ವೇದಿಕೆ ಮಾಡಿಕೊಟ್ರೆ ನಾವು ಸಮಸ್ಯೆ ಆದರೂ ಹೇಳ್ಕೊಂಡು ನಮ್ಮ ನಿಮ್ಮಿಂದ ಆಗುವಂಥ ಪರಿಹಾರ ಆಗಲೇಬೇಕಲ್ಲ ಸರ್.
ಇದರಲ್ಲಿ ಲಾಸ್ಟಿಗೆ ಹಕ್ಕೊತ್ತಾಯ ಎಲ್ಲ ತಾಲೂಕು ವೈಸಲ್ಲೂ ಎಲ್ಲರಿಗೂ ಕೊಟ್ಟಿದ್ದಾರೆ.
ಅದಕ್ಕೋಸ್ಕರ ದಯವಿಟ್ಟು
ನಾವು ಕೊಟ್ಟಿರೋ ಹಕ್ಕೊತ್ತಾಯಗಳಿಗೆ ಎಲ್ಲ ತಹಸೀಲ್ದಾರರು ಖುದ್ದಾಗಿ ವಾರದಲ್ಲಿ 2-2 ದಿವಸ ಆ ಭಾಗದ ಮುಖಂಡರ ಜೊತೆಲಿ ಹೋಗ್ಬಿಟ್ಟು ಏನು ಸಮಸ್ಯೆ ಅಂತ ಕೇಳ್ಕೊಂಡು ಅವ್ರ ಜೊತೆಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ. ನಮ್ಮ ತಾಲೂಕಲ್ಲಿ ಯಾವುದೇ ಒಂದು ಇದುವರೆಗೂ ಯಾವುದೇ ಒಂದು ಸಭೆಗಳನ್ನ ಕರೆದು, ಯಾವುದೇ ನಾಯಕರನ್ನ ಕರೆದು ಮೀಟ್ ಮಾಡಿ ಏನು ನಿಮ್ಮ ಕಷ್ಟ ಅಂತ ಯಾರು ಇದುವರೆಗೂ ನಮ್ಗೆ ಸ್ಪಂದನೆ ಮಾಡದೇ ಇರೋದಿಲ್ಲ.
ಸಭೆ.
ನಮ್ಮ ತಹಸೀಲ್ದಾರ್ ಅಂತ ಇದುವರೆಗೂ ನಮ್ಮನ್ನ ಕರೆದೇ ಇಲ್ಲ.
ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್.
ಹೆಲ್ಮೆಟ್ ಕಡ್ಡಾಯ ಅಭಿಯಾನಕ್ಕೆ ಪತ್ರಕರ್ತರ ಸಾಥ್. chickaballapur ಜಿಲ್ಲಾ ಪತ್ರಕರ್ತರ ಸಂಘದಿಂದ ಹೆಲ್ಮೆಟ್ ಜಾಗೃತಿ. ನಗರದಲ್ಲಿ ಬೈಕ್ ರ್ಯಾಲಿ ಮೂಲಕ ಅರಿವು. ಡಿಸಿ, ಎಸಿಪಿ, ಆರ್ಟಿಒ ಅಭಿಯಾನದಲ್ಲಿ ಭಾಗಿ. ಸ್ವಚ್ಛತೆಯೇ ಇಲ್ಲದ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಕಲಿಕೆ. ಶೌಚಾಲಯ ಸ್ವಚ್ಛಗೊಳಿಸಿ ತಿಂಗಳುಗಳೇ ಕಳೆದರೂ ನೋಡೋರಿಲ್ಲ. ಶಾಲಾ ಆವರಣದಲ್ಲಿಯೇ ಕಸದ ರಾಶಿ ಇದ್ದರೂ ತೆಗೆಯೋರಿಲ್ಲ. ಪುಟ್ಟಸ್ವಾಮಿ ಗೌಡರೇ, ನಿಮ್ಮ ಕ್ಷೇತ್ರದ ಶಾಲೆ ಒಮ್ಮೆ ನೋಡಿ. ಚಳಿಗಾಲದಲ್ಲಿ ಪೌರ ಕಾರ್ಮಿಕರ ರಕ್ಷಣೆಗಾಗಿ ಸ್ವೆಟರ್ ವಿತರಿಸಿದ ನಗರಸಭೆ ಸದಸ್ಯ ಮಠಮಪ್ಪ. ತಮ್ಮ ತಾಯಿ ಸ್ಮರಣಾರ್ಥ ನಗರಸಭೆಯಲ್ಲಿ ಸ್ವೆಟರ್ ವಿತರಣೆ. 10 ಮಂದಿ ಪೌರ ಕಾರ್ಮಿಕರು, ಕಸದ ವಾಹನ ಚಾಲಕರಿಗೆ ಸ್ವೆಟರ್ ವಿತರಣೆ.
ಇಂದಿನ ಸುದ್ದಿ ಮುಕ್ತಾಯವಾಯಿತು. ನಮಸ್ಕಾರ.